ಆ ಕ್ಷಣದಲ್ಲಿ ನಮಗೆ ಕೂಡಲೇ ಅದರ ಅರಿವು ಉಂಟಾಗುತ್ತದೆ. ಅದು ನೋವನ್ನು ಕೊಡುವ ಸಂಗತಿಯಾದರೆ ಅದರಿಂದ ತಪ್ಪಿಸಿಕೊಳ್ಳುವ ಸಾಮರ್ಥ್ಯ ಬೆಳೆಯುತ್ತದೆ. ಅದೇ ರೀತಿಯಲ್ಲಿ ನಮಗೆ ಅದು ನೋವು ಕೊಡುವಂತಹ ವಿಚಾರವಾದರೆ ಅದರಿಂದ ತಪ್ಪಿಸಿಕೊಳ್ಳುವ ಸಾಮರ್ಥ್ಯ ನಮ್ಮಲ್ಲಿ ಬೆಳೀತದೆ. ಎಲ್ಲಿಯವರೆಗೆ ಇಂತಹ ಸಾಮರ್ಥ್ಯ ನಮ್ಮಲ್ಲಿರ್ತದಲ್ಲ, ಯಾವುದನ್ನು ಪಡೆಯಬೇಕೆಂಬ ಸುಖದ ರೀತಿಯಲ್ಲಿ ಪಡೆಯಬೇಕೆಂಬ ಸಾಮರ್ಥ್ಯ ಅಥವಾ ದುಃಖ ಕೊಡುವುದನ್ನು ದೂರ ತಳ್ಳುವ ಸಾಮರ್ಥ್ಯ ಇರ್ತದಲ್ಲ, ಎಲ್ಲಿಯವರೆಗೆ ನಮ್ಮನ್ನು ನಾವು ಅರಿತುಕೊಳ್ಳುವ ಸಾಮರ್ಥ್ಯದ ಅಂತಹ ಸಾಮರ್ಥ್ಯದ ಮೇಲೆ ಅವಲಂಬಿತವಾಗಿರುತ್ತೇವೆಯೋ ಅಲ್ಲಿಯವರೆಗೆ ನಮಗೆ ಯಶಸ್ಸು ಲಭಿಸುವುದಿಲ್ಲವೆಂದು ನಾನು ಭಾವಿಸುತ್ತೇನೆ. ಅಂತಹ ಸಾಮರ್ಥ್ಯ ಇಟ್ಕೊಂಡು ನಮ್ಮನ್ನು ನಾವು ಅರಿತುಕೊಳ್ಳೋದಕ್ಕಾಗೋದಿಲ್ಲ. ನಾವೇನಾದರೂ ಅದರ ಮೇಲೆ ಅವಲಂಬಿತರಾಗಿದ್ದರೆ ಅದು ಲಭಿಸುವುದಿಲ್ಲ, ಫೇಲ್ಯೂರ್ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ನಮ್ಮ ಬಗ್ಗೆ ಅರಿವು ಸಾಮರ್ಥ್ಯದ ಮೇಲೆ ಅವಲಂಬಿತವಾಗಿಲ್ಲ.